ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಡಾಕ್ಟರ್ ಎಂ ಲೀಲಾವತಿ ಅಮ್ಮನವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಲೇಬೇಕು, ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು,
ಕೊಡಲೇಬೇಕು.
ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಲೇಬೇಕು,
ಡಾಕ್ಟರ್ ಎಂ ಲೀಲಾವತಿ ಅಮ್ಮನವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಲೇಬೇಕು, ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು,
ಡಾಕ್ಟರ್ ಎಂ ಲೀಲಾವತಿ ಅಮ್ಮ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಸಿಗಲೇಬೇಕು, ಸಿಗಲೇಬೇಕು.
ಸಿಗಲೇಬೇಕು, ಸಿಗಲೇಬೇಕು.
ಡಾಕ್ಟರ್ ಎಂ ಲೀಲಾವತಿ ಅಮ್ಮನವರಿಗೆ, ಡಾಕ್ಟರ್ ಎಂ ಲೀಲಾವತಿ ಅಮ್ಮ ಅವ್ರಿಗೆ. ಬಹಳ ವಿಶೇಷವಾದ ದಿನ. ಕನ್ನಡಿಗರ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಪ್ರಕಾಶ್ ಅವರು ಒಂದು ಬಹಳ ವಿಶೇಷವಾದ ಒಂದು ತೀರ್ಮಾನನ ತಗೊಂಡಿದ್ದಾರೆ. ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ವಿಶೇಷವಾಗಿ ಕನ್ನಡ ರಾಜ್ಯೋತ್ಸವ ಇಡೀ ರಾಜ್ಯದಲ್ಲಿ ಹಬ್ಬದ ರೀತಿಯಲ್ಲಿ ಆಚರಣೆ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಇವತ್ತೇನು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ ಕರ್ನಾಟಕ ರತ್ನ ಕೊಟ್ಟಂಥದ್ದು, ಬಿ ಸರೋಜಾದೇವಿ ಅವ್ರಿಗೆ ಕರ್ನಾಟಕ ರತ್ನ ಕೊಟ್ಟಂಥದ್ದು ನಾವು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಆದರೆ ಇವತ್ತು ತಾಯಿ ಭುವನೇಶ್ವರಿನ ವಿಧಾನಸೌಧದ ಮುಂಭಾಗ ತಾವೇನು ಅಲಂಕಾರವಾಗಿ ಇವತ್ತು ವಿಶೇಷ ಗೌರವ ಕೊಟ್ಟಿದ್ದೀರಿ, ಈ ನಾಡಿಗೆ ಕೊಟ್ಟಂತ ಬಹಳ ದೊಡ್ಡ ಗೌರವ. ಅದೇ ರೀತಿ ಇವತ್ತು ಒಂದು ದಿಟ್ಟ ಮಹಿಳೆ, ಇವತ್ತು ಕಲಾ ಸರಸ್ವತಿ, ಇವತ್ತು ಆರ್ನೂರ ಐವತ್ತಕ್ಕೂ ಅಧಿಕ ಚಲನಚಿತ್ರದಲ್ಲಿ ಅಭಿನಯ ಮಾಡಿರುವಂತ ಕಲಾ ದೇವತೆ, ಸಮಾಜ ಸೇವೆಯಲ್ಲಿ ಬಹಳ ವಿಶೇಷವಾಗಿ ಜನರಿಗೆ ತೋರಿಸ್ಕೊಟ್ಟಂತ ತಾಯಿ ಜಗನ್ಮಾತೆ ಅಂತ ಹೇಳಲಿಕ್ಕೂ ತಪ್ಪಾಗಲ್ಲ. ಆ ತಾಯಿಗೆ, ಆ ತಾಯಿ ಭುವನೇಶ್ವರಿಯ ಮುಂದೆ ತಾವು ಕರ್ನಾಟಕ ರತ್ನ ಪ್ರಶಸ್ತಿನ ಸಿದ್ದರಾಮಯ್ಯ ಅವರೇ, ಮಾನ್ಯ ಶ್ರೀಯುತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರೇ, ಮಾನ್ಯ ಶ್ರೀಯುತ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರೇ, ಕ್ಯಾಬಿನೆಟ್ ಸಚಿವರೇ, ಕೂಡಲೇ ತಾವು ತೀರ್ಮಾನ ತಗೊಬೇಕು, ಕರ್ನಾಟಕ ರತ್ನ ಪ್ರಶಸ್ತಿನ ಕೊಡಬೇಕು. ಯಾಕೆ ಅಂದ್ರೆ ಇವತ್ತು ಇಡೀ ರಾಜ್ಯ ಹಬ್ಬದ ಆಚರಣೆ ಆಗ್ತದೆ. ಅದರಲ್ಲಿ ಇವತ್ತೇನಾದ್ರೂ ಈ ಮಹಿಳೆ ಕೊಟ್ರೆ ನಾವು ಏನ್ ತಾಯಿ ಭುವನೇಶ್ವರಿನ ಆರಾಧಿಸ್ತೇವೆ, ಅದೇ ರೀತಿ ಇವತ್ತು ಎಲ್ಲ ಹೆಣ್ಮಕ್ಳು ಕೂಡ ಬಹಳ ಅಭಿನಂದನೆ ಸಲ್ಲಿಸ್ತಾರೆ. ತಮಗೆ ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ಆಪಲ್ ಹಾರ ಸುಮಾರು ಒಂದು ನೂರು ಕೆಜಿ ಆಪಲ್ ಹಾರನ ನಾವು ಎಲ್ಲ ಮಹಿಳೆಯರು ತಂದು ನಿಮ್ಗೆ ಹಾಕುವ ಮುಖಾಂತರ ಸಿದ್ದರಾಮಯ್ಯ ಅವರೇ ಕನ್ನಡ ರಾಜ್ಯೋತ್ಸವ ವಿಧಾನಸೌಧದ ಮುಂದೆ ಟ್ರೈನಲ್ಲಿ ತಂದು ನಿಮ್ಗೆ ಆಪಲ್ ಹಾರ ಹಾಕುವ ಮುಖಾಂತರ ಅಭಿನಂದನೆ ಸಲ್ಲಿಸ್ತೇವೆ. ದಯವಿಟ್ಟು ಕೂಡಲೇ ಇದೊಂದು ತೀರ್ಮಾನ ತಗೊಳ್ಳಿ. ನಾವೆಲ್ಲರೂ ಕೂಡ ಮುಖ್ಯಮಂತ್ರಿಗಳ ಮನೆಗೆ ಈಗ ಹೊರಟಿದ್ದೇವೆ. ಅದರಿಂದ ಅಲ್ಲೇ ಮಾತಾಡೋ ಸಾಕಷ್ಟು ಪ್ರಕಾಶ್ ಅವ್ರು ಮಾತಾಡಿದ್ದಾರೆ. ಯಾಕಂದ್ರೆ ನನ್ಕಿಂತನೂ ಸಾಕಷ್ಟು ಆ ವಿಚಾರದಲ್ಲಿ ಸಾಕಷ್ಟು ತಿಳ್ಕೊಂಡು ಇವ್ರಿಗೆ ಕೊಳ್ಳೇಬೇಕು ಅನ್ನೋ ಏನು ಆಗ್ರಹ ನಡೀತಾ ಇದೆ. ಅದಕ್ಕೆ ಸರ್ವ ಸಂಘಟನೆಗಳ ಒಕ್ಕೂಟ ಯಾವುದೇ ರೀತಿಯ ಹೋರಾಟಕ್ಕೂ ನಾವು ಸಿದ್ಧರಿದ್ದೇವೆ. ಕನ್ನಡ ರಾಜ್ಯೋತ್ಸವಕ್ಕೆ ಅವ್ರಿಗೆ ಪ್ರಶಸ್ತಿ ಕೊಡುವ ಮುಖಾಂತರ ನಾವೀಗಾಗಲೇ ವಿನೋದ್ ರಾಜ್ಕುಮಾರ್ ಅವ್ರಿಗೆ ಕಲಾರತ್ನ ಪ್ರಶಸ್ತಿನ ಕೊಡ್ತಾ ಇದ್ದೇವೆ. ಇದೇ ಕನ್ನಡ ಪ್ರಕಾಶನ ಅವ್ರಿಗೆ ಕನ್ನಡ ರತ್ನ ಪ್ರಶಸ್ತಿನ ಅವತ್ತು ಕೊಟ್ಟು ವಿಧಾನಸೌಧದ ಮುಂದೆ ಕನ್ನಡ ರಾಜ್ಯೋತ್ಸವಕ್ಕೆ ನಾವು ಗೌರವಿಸ್ತಾ ಇದ್ದೇವೆ. ಅಂದ್ರೆ ಇದು ಕೂಡ ಅವತ್ತಾದ್ರೆ ನಾವೆಲ್ಲರೂ ಕೂಡ ಇನ್ನ ನಮ್ಗೆ ಶಕ್ತಿ ಬರುತ್ತೆ. ಸಾಕಷ್ಟು ಜನ ಇನ್ನ ಸೇರಿ ನಾವು ಕೂಡ ನಿಮ್ಗೆ ಅಭಿನಂದನೆ ಸಲ್ಲಿಸ್ಲಿಕ್ಕೆ ಒಂದು ಒಳ್ಳೆಯ ದಿನ ಬರುತ್ತೆ. ಅದರಿಂದ ತಾವು ಕೂಡಲೇ ನಿರ್ಧಾರ ತಗೊಳ್ಳಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.